ನಮಸ್ಕಾರ ಸ್ನೇಹಿತರೆ, ಎಲ್ಲಿಯವರೆಗೆ ಮನುಷ್ಯನು ಸ್ವಯಂ ಜ್ಞಾನವನ್ನು ಪಡೆದುಕೊಳ್ಳಲು ಸಿದ್ಧನಿರುವುದಿಲ್ಲವೋ ಅಲ್ಲಿಯವರೆಗೆ ಸ್ವಯಂ ಭಗವಂತನು ಕೂಡ ಅವನಿಗೆ ಜ್ಞಾನವನ್ನು ನೀಡುವುದು ಅಸಾಧ್ಯ. ಭಗವಂತ ನಿಮ್ಮನ್ನು ಕಷ್ಟಗಳ ಹತ್ತಿರ ಕರೆದುಕೊಂಡು ಹೋಗಿದ್ದಾನೆ ಎಂದರೆ ತಿಳಿದುಕೊಂಡು ಬಿಡಿ, ಅವಶ್ಯಕವಾಗಿ ಅವನೇ ನಿಮ್ಮನ್ನು ಕಷ್ಟಗಳನ್ನು ದಾಟಿಸಿಕೊಂಡು ಬರುತ್ತಾನೆ. ನೋವು ಮತ್ತು ಸೋಲು ಸಹಿಸಿಕೊಂಡವನು ಇಡೀ ಜಗತ್ತನ್ನೇ ಗೆಲ್ಲಬಲ್ಲ. ಪ್ರಯತ್ನ ಎಂಬುದು ಬೀಜದ ಹಾಗೆ, ಬಿತ್ತುತ್ತಲೇ ಇರಿ, ಒಂದಲ್ಲ ಒಂದು ದಿನ ಮರವಾಗಿ ಬೆಳೆದು ಫಲ ಕೊಟ್ಟೇ ಕೊಡುತ್ತೆ. ಬದುಕಿನಲ್ಲಿ ಏನೇ ನಡೆದರೂ ಒಳ್ಳೆಯದೇ. ವರ್ತಮಾನದಲ್ಲಿ ಏನಾಗುತ್ತಿದೆಯೋ ಅದೆಲ್ಲ ಉತ್ತಮವಾಗಿಯೇ ನಡೆಯುತ್ತದೆ. ಮುಂದೆ ಏನಾಗುವುದು ಅದು ಕೂಡ ಚೆನ್ನಾಗಿರುತ್ತೆ. ಭವಿಷ್ಯದ ಬಗ್ಗೆ ಚಿಂತಿಸಬೇಡಿ, ವರ್ತಮಾನದಲ್ಲಿ ಜೀವಿಸಿ. ಪ್ರತಿ ಜೀವಿಗೂ ಹುಟ್ಟು ಸಾವು, ಕಷ್ಟ ಸುಖ, ನೋವು ಸಂಕಷ್ಟಗಳಿಗೆ ಹಣೆ ಬರಹ ಕಾರಣ. ಕಾಲಚಕ್ರದೊಳಗೆ ಯಾರನ್ನು ಮೇಲಕ್ಕೆ ಎತ್ತಬೇಕು, ಯಾರನ್ನು ಪಾತಾಳಕ್ಕೆ ತುಳಿಯಬೇಕು ಕಾಲ ನಿರ್ಣಯ ಮಾಡುತ್ತೆ. ಬದುಕಿನ ಹೋರಾಟದಲ್ಲಿ ಯಶಸ್ಸು ಸಿಗಲಿಲ್ಲವೆಂದರೆ ಮಾರ್ಗವನ್ನು ಬದಲಾಯಿಸಿ, ಗುರಿಯನ್ನಲ್ಲ. ಯಾಕೆಂದರೆ ಮರಗಳು ತಮ್ಮ ಎಲೆಗಳನ್ನು ಬದಲಾಯಿಸುತ್ತೆ ಹೊರತು ಬೇರುಗಳನ್ನಲ್ಲ. ನಿನ್ನ ಕಷ್ಟದಲ್ಲಿ ನೀನು ಮಾತ್ರ ಪಾಲುದಾರನಾಗಿರುವೆ, ಯಾರು ಕೂಡ ನಿನ್ನ ಕಷ್ಟದಲ್ಲಿ ಪಾಲುದಾರನಾಗುವುದಿಲ್ಲ. ತಪ್ಪು ಹೆಜ್ಜೆ ಇಡುವುದು ಸಹಜ, ಬೇಗ ಎಚ್ಚೆತ್ತುಕೊಳ್ಳುವುದು ಬುದ್ಧಿವಂತಿಕೆ. ತಪ್ಪಾದಾಗ ಕೊರಗುವುದಕ್ಕಿಂತ ಮುಂದೆ ತಪ್ಪಾಗದಂತೆ ನಡೆದುಕೊಳ್ಳುವುದು ಉತ್ತಮ. ಅಹಂಕಾರದಿಂದ ಮಾತನಾಡುವ ಮೂಲಕ ಯಾರ ಮನಸ್ಸನ್ನು ನೋಯಿಸಬಾರದು. ಸಮಯ ಮರೆಯುತ್ತೆ ಮತ್ತು ಮಾತನಾಡುವ ಯೋಗ್ಯತೆಯನ್ನು ಕಳೆದುಕೊಳ್ಳುತ್ತೇವೆ. ಜೀವನದಲ್ಲಿ ಸದಾ ಸಂತೋಷದಿಂದ ಇರಬೇಕಾದರೆ ಭಾವನೆಗಳಿಗೆ ಕೈಗೆ ಬದುಕನ್ನು, ನೆನಪುಗಳ ಕೈಗೆ ಮನಸ್ಸನ್ನು, ಆಸೆಗಳ ಕೈಗೆ ಬುದ್ಧಿಯನ್ನು, ಕ್ಷುಲ್ಲಕ ಜನರ ಮಾತುಗಳಿಗೆ ಕಿವಿಯನ್ನು ಯಾವತ್ತೂ ಕೊಡಬಾರದು. ನಮ್ಮ ಭವಿಷ್ಯ ಯಾರದೋ ಬಾಯಿಯಿಂದ ಬರುವಂಥದ್ದಲ್ಲ, ನಮ್ಮ ಕರ್ಮಗಳಿಗನುಗುಣವಾಗಿ ಭಗವಂತನಿಂದ ಬರೆಯಲ್ಪಟ್ಟಿರುವಂಥದ್ದು. ನೆಮ್ಮದಿ ಎಲ್ಲದಕ್ಕಿಂತ ಸುಂದರ ವ್ಯಕ್ತಿತ್ವ. ಸ್ವಲ್ಪ ಕಠೋರವಾಗಿರಬೇಕು, ಇಲ್ಲವೆಂದರೆ ಕೆಲವು ಸಂದರ್ಭಗಳಲ್ಲಿ ನಮ್ಮ ಅತ್ಯಂತ ಸರಳತೆ ಹಾಗೂ ಸವಿನುಡಿಗಳನ್ನು ನಮ್ಮ ದೌರ್ಬಲ್ಯ ಮತ್ತು ನಟನೆ ಎಂದು ಪರಿಗಣಿಸಲಾಗುತ್ತೆ. ಕಾಲಚಕ್ರದಲ್ಲಿ ಎಲ್ಲರೂ ಒಂದೇ ಕರ್ಮಫಲ ಯಾರನ್ನೂ ಬಿಡುವುದಿಲ್ಲ. ತಾಳ್ಮೆಯಿಂದ ಕಾದು ನೋಡಬೇಕು. ಇಲ್ಲಿ ಆಣೆ ಪ್ರಮಾಣಗಳು ಲೆಕ್ಕಕ್ಕಿಲ್ಲ ಸತ್ಯದ ಮುಂದೆ. ಧನ್ಯವಾದಗಳು ಸ್ನೇಹಿತರೆ.